ನಮಸ್ಕಾರ ನಮಸ್ಕಾರ ನಮಸ್ಕಾರ. Welcome back to my YouTube channel. ಇವತ್ತು ಡೇಟ್ ಬಂದುಬಿಟ್ಟು ಟ್ವೆಂಟಿ ಫೋರ್ತ್ ಏಪ್ರಿಲು. ನಮಗೆಲ್ಲ ಗೊತ್ತಿರೋ ಪ್ರಕಾರ ಇವತ್ತು ಅಣ್ಣವರ ಹುಟ್ಟುಹಬ್ಬ. ಇವತ್ತು ಯಾರೆಲ್ಲ ಹುಟ್ಟುಹಬ್ಬನ ಆಚರಿಸ್ಕೊಳ್ತಾ ಇದ್ದಾರೋ ಅವ್ರಿಗೆಲ್ಲರಿಗೂ ಹ್ಯಾಪಿ ಬರ್ತ್ಡೇ. ದೇವರಲ್ಲಿ ಕೇಳ್ಕೊಳ್ಳೋಣ, ನೀವು ಕೇಳೋದನ್ನೆಲ್ಲ ದೇವ್ರು ನಿಮಗೆ ಕೊಡಲಿ, ಮತ್ತು ಏನೇ ಕಷ್ಟ ಬಂದರೂ ಜೀವನದಲ್ಲಿ ನಗ್ನಗ್ತಾ ಅದನ್ನೆಲ್ಲ ಫೇಸ್ ಮಾಡೋ ಶಕ್ತಿ ಕೊಡಲಿ ಅಂತ ಬೇಡ್ಕೊಳ್ಳೋಣ ದೇವ್ರ ಹತ್ರ ನಾವು. ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬರು ಅಣ್ಣವ್ರ ಫ್ಯಾಮಿಲಿಯ ಫ ಕಟ್ಟ ಅಭಿಮಾನಿ ಇದ್ದಾರೆ. ಅವರು ರೀಸೆಂಟಾಗಿ ಮಜಾ ಟಾಕೀಸ್ ಪ್ರೋಗ್ರಾಮ್ಗೆ ಹೋಗಿದ್ದರು. ಅವರು ಅಲ್ಲಿ ಶಿವಣ್ಣ ಅಭಿನಯ ಮಾಡಿರುವಂತಹ ಚಿತ್ರಗಳ ಹೆಸರುಗಳನ್ನೆಲ್ಲ ಹೇಳಿ ಶಿವಣ್ಣ ಅವರ ಮಗಳ ಗಮನ ಮತ್ತು ಪ್ರೇಕ್ಷಕರ ಗಮನ ಮತ್ತು ಸುಧಾರಾಣಿ ಮೇಡಮ್ ಅವರ ಗಮನನೆಲ್ಲ ಸೆಳೆದು ಅವರ ಮುಖದಲ್ಲಿಯೇ ಒಂದು ಸಣ್ಣ ನಗುವನ್ನು ತರಿಸಿದ್ದಾರೆ. ಬನ್ನಿ ನೋಡೋಣ ಏನು ಹೇಳಿದ್ದಾರೆ ಅಂತ.
ಯುವ ನಾಯಕ ನಟರಾಗಿ ಆನಂದ್ ಚಿತ್ರದ ಮೂಲಕ ಪಾದಾರ್ಪಣೆ ಮಾಡಿದ್ರು. ರಥಸಪ್ತಮಿ ದಿವಸ ಮನಮೆಚ್ಚಿದ ಹುಡುಗಿಯನ್ನು ಗೆದ್ದು ಸಂಯುಕ್ತ ಬಂಗಲೆಯಲ್ಲಿ ಶಿವಮೆಚ್ಚಿದ ಕಣ್ಣಪ್ಪನ ವೇಷ ಧರಿಸಿ ರಣರಂಗಕ್ಕೆ ಧುಮುಕಿ ಇನ್ಸ್ಪೆಕ್ಟರ್ ವಿಕ್ರಮನಾಗಿ ಜಯಗಳಿಸಿ ಅದೇ ರಾಗ ಅದೇ ಹಾಡನ್ನು ಹಳೆ ಆಸೆಗೊಬ್ಬ ಮೀಸೆಗೊಬ್ಬ ನಿಲ್ಲಿಸಿ ಮೃತ್ಯುಂಜಯನಾಗಿ ಪುರುಷ ಉತ್ತಮ ಪುರುಷೋತ್ತಮನಾಗಿ ಅರಳಿದ ಹೂಗಳ ನಡುವೆ ಮಿಡಿದ ಶ್ರುತಿಯನ್ನು ಮೆಟ್ಟಿ ಆನಂದ ಜ್ಯೋತಿಯಂತೆ ಮಾವನಿಗೆ ತಕ್ಕ ಅಳಿಯನಾಗಿ ಮೋಡದ ಹೊರೆಯಲ್ಲಿ ನಿಂತಿ ನಮ್ಮ ಕನ್ನಡ ನಾಡಿನ ಸಿರಿ ಸಂಪತ್ತನ್ನು ರಕ್ಷಿಸಲು ಗಂಧದ ಗುಡಿಗೆ ಬಂದು ಕಾಡನ್ನು ರಕ್ಷಿಸಿ ಜಗತ್ತಿಗೆ ಜಗಮಚ್ಚಿದ ಹುಡುಗನಾಗಿ ನಮ್ಮ ನಿಮ್ಮ ಬಾಂಧವ್ಯ ಚಿರಬಾಂಧವ್ಯ ಎಂದು ಆಡಿಕೊಂಡಿದ್ದು ಪ್ರಪ್ರಥಮ ಬಾರಿಗೆ ದ್ವಿಪಾತ್ರದಲ್ಲಿ ಮುತ್ತಣ್ಣನಾಗಿ ವಿಜೃಂಭಿಸಿ ಗಂಡು ಗಲಿಯಂತ ಅತ್ತೆ ಗಡಿಬಿಡಿ ಎಳೆಯನಾಗಿ ಸವಿಯ ಸಾಕ್ಷಿಯೊಂದಿಗೆ ಮನಮಿಡಿಯುತ್ತು ಸಮರದಲ್ಲಿ ಓಂ ಸಮರದಲ್ಲಿ ದೊರೆಯಂತೆ ಇಬ್ಬರ ನಡುವೆ ಮೊದಲ ಆಟವನ್ನು ಆಡಿ ನಾನೇ ಗಾಜನೂರ ಗಂಡು ಎಂಬುದನ್ನು ಸಾಬೀತುಪಡಿಸಿ ಪ್ರಪ್ರಥಮ ಬಾರಿಗೆ ತ್ರಿಪಾತ್ರದಲ್ಲಿ ಅಣ್ಣವರ ಮಕ್ಕಳು ನಾವು ಅವರಂತೆ ಬಾಳುವೆ ಎಂದು ಹೇಳುತ್ತಾ ಜನ್ಮದ ಜೋಡಿಯಾಗಿ ಮುದ್ದಿನ ಕಣ್ಮಣಿ ರಾಜನಾಗಿ ಜೋಡಿಯಾಗಿ ಅಮ್ಮೋರ್ ಗಂಡನಾಗಿ ಬಾರದನ್ನ ಕುರುಬನ ಹೆಣ್ಣು ಎಂದು ಹೇಳುತ್ತಾ ಅಂಡ ಮಾನ್ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಬಾಲನಟಿಯಾಗಿ ಪರಿಚಯಿಸುತ್ತಾ ನನ್ನ ಹೆಸರು ಮಿಸ್ಟರ್ ಪುರುಷಾಮಿ ಎಂದು ಕರ್ನಾಟಕ ಜನತೆಗೆ ಹೇಳುತ್ತಾ ಭೂಮಿ ತಾಯಿ ಚೊಚ್ಚಲ ಮಗನಾಗಿ ಗಡಿಬಿಡಿ ಕೃಷ್ಣನಾಗಿ ಜನ್ಮದಾತ ನಡುವೆ ಏಕೆ ಪಾಡು ನಮ್ಮ ಐವತ್ತರ ಚಿತ್ರದಲ್ಲಿ ನಟಿಸಿ ಅಭಿಮಾನಿಗಳ ರಂಜಿಸಿ ಯಾರನ್ನೇ ಅಭಿಮಾನಿ ಎಂದು ಕೇಳಿದಾಗ ನಾನು ಹ್ಯಾಟ್ರಿಕ್ ಇರೋ ಶಿವರಾಜ್ ಕುಮಾರ್ ಅಭಿಮಾನಿ, ಎಂದೆಂದಿಗೂ ಪ್ರೀತಿಸುತ್ತೇನೆ, ಪ್ರೀತಿ ಅಗಲವೇಷದ ಇಂಡಿಯಾ ನಮ್ಮ ಇಂಡಿಯನ್ ಎಂದು ಹೇಳುತ್ತಾ ಇಂದ್ರ ಧನುಷನಾಗಿ ಕೃಷ್ಣ ಲೀಲೆ ಆಟವನ್ನು ಆಡಿ ಕರ್ನಾಟಕಕ್ಕೆ ದೇವರು ಡಾಕ್ಟರ್ ರಾಜ್ಕುಮಾರ್ ಅವರ ಮಗ ಹ್ಯಾಟ್ರಿಕ್ ಇರೋ ಶಿವರಾಜ್ ಕುಮಾರ್ ದೇವರ ಮಗನಾಗಿ ಗಲಾಟೆ ಅಳಿಯಂದು ಚಿತ್ರದೊಂದಿಗೆ ಮದುವೆ ಆಗೋಣ ಬಾ ಅಸುರ ಬಹಳ ಚೆನ್ನಾಗಿದೆ ಭಾವ ಭಾವದರಾಗಿ ಮಾತನಾಡಿಕೊಳ್ಳುತ್ತಾ ಸುಂದರ ಅಖಂಡದಲ್ಲಿ ಯುವರಾಜನಾಗಿ ಮಿಂಚಿ ಜೋಡಿಯಾಗಿ ಗೆದ್ದು ನಿನ್ನ ಪ್ರೀತಿಸುವೆ ಅಭಿಮಾನಿಗಳಿಗೆ ತವರಿಗೆ ಬಾ ತಂಗಿ ಡಾನ್ಸ್ ಸ್ಮೈಲ್ ನಗುನಗುತ್ತ ನಂಜುಂಡಿಯಾಗಿ ಚಿಗುರದ ಕನಸು ರೌಡಿ ಅಳಿಯ ಸಾರ್ವಭೌಮ ರಾಕ್ಷಸ ಕಾಂಚನಗಂಗಾ ವಾಲ್ಮೀಕಿ ಮೈಲಾರಿ ಜೋಗಯ್ಯ ಕಟ್ಟಿಪುಡಿ ಟಗರು ಬಜರಂಗಿ ಈಗ ಚಂದ್ರಹಾಸ ಎಲ್ಲಾ ಚಿತ್ರ ಕರ್ನಾಟಕ ದಮನಕ ಎಲ್ಲಾ ಚಿತ್ರಗಳನ್ನು ನಾನು ತಪ್ಪದೆ ಹೇಳಿದ್ರೆ ಕ್ಷಮೆ ಇರಲಿ.
ಇವರು ನಮ್ಮ ಫ್ಯಾಮಿಲಿ ಮೆಂಬರ್ ಅಂತ ಹೇಳ್ಕೊಳ್ಳೋಕ್ಕೆ ನಮ್ಗೆ ತುಂಬ ನನಗೆ ತುಂಬ ಖುಷಿ ಆಗ್ತಾ ಇದೆ. ನಿಮ್ಮ ಫ್ಯಾಮಿಲಿಯಲ್ಲಿ
ಯಾಕಂದ್ರೆ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ಇಂಥ ಕಾರ್ಯಕ್ರಮದಲ್ಲಿ ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ನಿಜವಾಗ್ಲೂ ನಾನು ಅಭಿನಂದಿಸ್ತೀನಿ ಎಲ್ಲರನ್ನು. ಮುಂದಿನ ದಿನಗಳಲ್ಲಿ ನೀವೇನಾದ್ರು ಅವಕಾಶ ಕೊಟ್ಟರೆ ಯಾವುದೇ ಕಾರ್ಯಕ್ರಮಕ್ಕೆ ಕರೆದ್ರೆ ನಾನು ಬಂದು ಹೇಳಕ್ ಇಷ್ಟಪಡ್ತೀನಿ.
Super super super. ಎಲ್ಲಾ ಸಿನಿಮಾಗಳು ಲಿಂಕ್ ಮಾಡ್ಕೊಂಡು ಆ more than hundred. Super sir, super, thank you. ಇಷ್ಟು ಪ್ರೀತಿ ಗಳಿಸಿರುವಂತ ಅದೇ ರೀತಿಯಾದಂತಹ ಒಂದು ಫ್ಯಾನ್ ಫಾಲೋಯಿಂಗ್ ನ ಉಳಿಸ್ಕೊಂಡು ಅದನ್ನು ಮುಂದುವರಿಸ್ತಾ ಇರೋ ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವ್ರಿಗೆ ಬರ್ಲಿ ಜೋರಾದ ಚಪ್ಪಾಳೆ.
ನಿಮ್ಮ ಫ್ಯಾಮಿಲಿಯಲ್ಲಿಯೂ ಈ ಥರ ಅಣ್ಣವ್ರ ಫ್ಯಾಮಿಲಿಯ ಕಟ್ಟ ಅಭಿಮಾನಿ ಇದ್ದರೆ ಯಾಕೆ ವೇಟ್ ಮಾಡ್ತಿದ್ದೀರಾ?
ಮಿಷನ್ ಮುತ್ತನ್ ಸಕ್ಸಸ್ ಆಗಿದೆ.
ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.